Hi, welcome back to my channel Sri Lucky Tiffins. ಇಂದಿನ ಅಡಿಗೆ ಬಾಳೆಹಣ್ಣು ಬೋಂಡ. ಮೊದಲಿಗೆ ಒಂದು ಮಿಕ್ಸಿ ಜಾರಿನಲ್ಲಿ ಬಾಳೆಹಣ್ಣನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಮೂರಿಂದ ನಾಲ್ಕು ಬಾಳೆಹಣ್ಣನ್ನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಅದಕ್ಕೆ ಒಂದು ಸ್ಪೂನ್ ಸಕ್ಕರೆ ಹಾಕ್ಕೋಬೇಕು. ಹಾಗೆ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಲೋಟ ಹಾಲನ್ನ ಹಾಕ್ಕೊಂಡು ಸ್ವಲ್ಪ ರುಬ್ಕೊಳ್ಳಿ. ನೋಡಿ, ಈ ಥರ ಬರಬೇಕು. ಇದಕ್ಕೆ ಎರಡು ಬಟ್ಟಲು ಮೈದಾ ಹಿಟ್ಟನ್ನು ಹಾಕ್ಕೊಳ್ಳಿ. ನಂತರ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ. ಹಾಗೆ ಒಂದೆರಡು ಸ್ಪೂನು ಸೋಂಪು ಕಾಳನ್ನ ಹಾಕ್ಕೊಳ್ಳಿ. ಒಂದು ಐದಾರು ಮೆಣಸನ್ನು ಕುಟ್ಬಿಟ್ಟು ಹಾಕೋಬೇಕು. ನೋಡಿ, ಇವಾಗ ಚೆನ್ನಾಗಿ ನೀರು ಹಾಕ್ತಾನೆ ಅದರಲ್ಲೇ ಕಲಿಸ್ಕೋಬೇಕು. ನಿಧಾನವಾಗಿ ನಾದ್ಕೋಬೇಕು. ನೋಡಿ, ಒಂದು ಸ್ಪೂನ್ ಸೋಡಾ ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ಹಿಟ್ಟನ್ನು ಅದಕ್ಕೆ ಕಲಿಸ್ಕೊಳ್ಳಿ. ನೋಡಿ, ಇಷ್ಟಾದರೆ ಸಾಕು. ಒಂದು ಐದು ಅರ್ಧ ಗಂಟೆ ಅಥವಾ ಕಾಲು ಗಂಟೆ ತೆಗೆದಿಡಿ. ಒಂದು ಬಾಣಲೆಯಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ. ನೋಡಿ, ಇವಾಗ ಈ ಥರ ಹಿಟ್ಟಾಗಿದೆ. ಅದನ್ನು ನಿಧಾನವಾಗಿ ಎಣ್ಣೆಯಲ್ಲಿ ಹಾಕ್ಕೊಳ್ಳಿ. ಮಧ್ಯಮ ಉರಿಲೇ ಬೇಯಿಸ್ಕೋಬೇಕು. ಜಾಸ್ತಿ ಆದರೆ ಸೀದೋಗುತ್ತೆ. ನೋಡಿ, ನಿಧಾನವಾಗಿ ಹೀಗೆ ಹಾಕೋಬೇಕು. ಅರ್ಜೆಂಟಾಗಿ ನೆಂಟರು ಬಂದರೆ ಬೇಗ ಬೇಗ ಮಾಡ್ಕೋಬೋದು. ಸುಲಭವಾಗಿ ಬಾಳೆಹಣ್ಣು ಬೋಂಡ ರೆಡಿ ಆಗ್ತದೆ. ನೋಡಿ, ಈ ಥರ ಸ್ವಲ್ಪ ಉಲ್ಟಾ ಮಾಡ್ಕೊಳ್ಳಿ. ನೋಡಿ, ಇವಾಗ ರೆಡಿಯಾದ.
ಮತ್ತು ಇನ್ನೊಂದು ಸಲ ಅದೇ ಥರ ಹಾಕ್ಕೊಳ್ಳಿ. ನೀವು ಕಲಸಿಟ್ಟು ಒಂದು ಅರ್ಧ ಗಂಟೆ ಆದಮೇಲೆ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ತವೆ. ನಾನಿಲ್ಲಿ ಹತ್ತೇ ನಿಮಿಷದಲ್ಲಿ ಹಾಕಿದ್ದೀನಿ ನೋಡಿ, ಆದರೂ ಚೆನ್ನಾಗಿ ಬಂದಿದೆ. ಹೀಗೆ ಚಳಿಗಾಲಕ್ಕೂ ಕೂಡ ಮಾಡ್ಕೋಬೋದು, ಬೇಗನೆ ಆಗುವ ಸ್ನ್ಯಾಕ್ಸ್ ಇದು. ನೋಡಿ, ಬಿಸಿ ಬಿಸಿ ಬಾಳೆಹಣ್ಣು ಬೋಂಡ ರೆಡಿ. ನಮ್ಮ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.